ಇನ್ನು ಚತುಷ್ಪಥದ ಸಮಸ್ಯೆಗಳನ್ನು 10 ವರ್ಷಗಳಾದರೂ ಸರಿಪಡಿಸದೇ ಇರುವುದನ್ನು ಗಮನಿಸಿದರೆ ಐಆರ್ಬಿಯು ಕೇಂದ್ರ ಸರ್ಕಾರವನ್ನೇ ಖರೀದಿಸಿದೆಯೇ ಅಥವಾ ಕಂಪನಿಗೆ ಕೇಂದ್ರ ಸರ್ಕಾರ ಮಾರಿಕೊಂಡಿದೆಯೇ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಖಾರವಾಗಿ ಆರೋಪಿಸಿದ್ದಾರೆ.
ಕಾರವಾರದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, 2 ತಿಂಗಳಲ್ಲಿ ಸರಾಸರಿ 100 ಅಪಘಾತ NH 66ರಲ್ಲಿ ನಡೆಯುತ್ತಿವೆ. ಜನರ ಜೀವ ಹೋದರೂ ಬೈಪಾಸ್ ರಸ್ತೆಗಳು, ಅಂಡರ್ ಪಾಸ್ ಕೆಲಸಗಳನ್ನು ಹೈವೇಯಲ್ಲಿ ಬೇಕಾದ ಸೌಲಭ್ಯ ನೀಡುತ್ತಿಲ್ಲ. 16 ತಿಂಗಳಿಂದ ಹೆದ್ದಾರಿ ಕಾಮಗಾರಿಯ ಅವೈಜ್ಞಾನಿಕ ಕೆಲಸ ಸರಿಪಡಿಸಲು ಕೂಗುತ್ತಿದ್ದೇನೆ. ಒಂದು ಅವರು ಕೆಲಸ ಮಾಡಬೇಕು, ಇಲ್ಲ ಯೋಜನೆ ಬಿಟ್ಟು ಹೊರ ನಡೆಯಬೇಕು ಎಂದು ಎಚ್ಚರಿಸಿದರು. ಐಆರ್ಬಿ ಕಂಪನಿ ಕೇಂದ್ರದ ಮಂತ್ರಿಯದು ಎಂದು ದೃಶ್ಯ ಮಾಧ್ಯಮಗಳಲ್ಲಿ ಕೇಳಿದ್ದೇನೆ. ಜಿಲ್ಲೆಯ ಒಂದು ಪಕ್ಷದ ಪ್ರತಿನಿಧಿಗಳು ಅವರ ಜೊತೆ ಇರುವುದು ಸಹ ಗೊತ್ತು. ಹಾಗಾಗಿ ಅವರು ಜನರಿಗೆ ಸ್ಪಂದಿಸುತ್ತಿಲ್ಲ. 5.98 ಕಿಲೋಮೀಟರ್ ಕೆಲಸ ಬಾಕಿ ಇದೆ ಎಂದು ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಹೇಳುತ್ತಿದೆ. ಹಾಗಾದರೆ ಹೊನ್ನಾವರ ಹಳೆಯ ಸೇತುವೆ ಪುನರ್ನಿರ್ಮಾಣ ಇವರ ಕೆಲಸ ಅಲ್ಲವೇ? ಹೊನ್ಮಾವು ಭಟ್ಕಳದ ಹೆದ್ದಾರಿ ಸೇತುವೆ ಮಾಡುವುದು ಯಾವಾಗ ಎಂದು ಪ್ರಶ್ನಿಸಿದ ಸಚಿವರು, ಇವರಿಗೆ 1.95 ಕಿಲೋಮೀಟರ್ ಕಡೆ ಭೂಸ್ವಾಧೀನ ಕೆಲಸ ನಾವು ಮಾಡಿಕೊಡಬೇಕು ನಿಜ. ಕುಮಟಾ ತಾಲೂಕಿನಲ್ಲಿ ಆ ಕೆಲಸ ಇದೆ, ಸ್ವಲ್ಪ ಶಿರೂರು ಭಾಗದಲ್ಲಿದೆ. ಆದರೆ 187 ಕಿಲೋಮೀಟರ್ನಲ್ಲಿ ಇವರು 179 ಕಿಲೋಮೀಟರ್ ರಸ್ತೆ ಮಾಡಿದ್ದೇವೆ ಎಂಬುದರಲ್ಲಿ 100% ಕೆಲಸ ಪೂರ್ಣವಾಗಿದೆಯೇ ಎಂದು ಸಚಿವರು ಪ್ರಶ್ನಿಸಿದರು. ಇನ್ನು ಜಿಲ್ಲೆಯಲ್ಲಿ ಎದುರಾದ ಮರಳು ಸಮಸ್ಯೆಗೆ ಬಿಜೆಪಿ ಕಾರಣ. ಜಿಲ್ಲೆಯಲ್ಲಿ ನದಿಗಳಿಂದ ಉಸುಕು ತೆಗೆಯಬಾರದು ಎಂದು ಹೊನ್ನಾವರ ಕುಮಟಾ ಭಾಗದ ಬಿಜೆಪಿ ಕಾರ್ಯಕರ್ತರೊಬ್ಬರು ಹಸಿರು ನ್ಯಾಯಪೀಠಕ್ಕೆ ದೂರು ನೀಡಿದ್ದಾರೆ. ಇದರಿಂದ ಜನರಿಗೆ ತೊಂದರೆಯಾಗಿದೆ. ಸರ್ಕಾರಕ್ಕೆ ಕೆಟ್ಟ ಹೆಸರು ತರಲು ಈ ರೀತಿ ಮಾಡಲಾಗಿದೆ. ಬಿಜೆಪಿಗೆ ಸೇರಿದ ಈ ವ್ಯಕ್ತಿ ಹಸಿರು ಪೀಠದಿಂದ ಅರ್ಜಿ ವಾಪಸ್ ಪಡೆದರೆ ನಾಳೆಯಿಂದ ಉಸುಕು ತೆಗೆಯಲು ಜಿಲ್ಲಾಧಿಕಾರಿ ಮೂಲಕ ಅನುಮತಿ ಕೊಡಿಸುವೆ ಎಂದರು.
ಮತ್ತು ಅಪ್ಗ್ರೇಡ್ ಮಾಡಿ 300 ಬೆಡ್ಡಿಂದ 450 ಬೆಡ್ ಹಾಸ್ಪಿಟ್ಲನ್ನು ಅಪ್ಗ್ರೇಡ್ ಮಾಡಿದ್ದೇವೆ. ಈಗ ಮಲ್ಟಿ ಫೆಸಿಲಿಟಿ ಹಾಸ್ಪಿಟ್ಲಿಗೆ ಎಲ್ಲ ಪೂರಕವಾದಂಥ ಎಲ್ಲ ವ್ಯವಸ್ಥೆ ಮಾಡಿದ್ದೇನೆ. 6 ತಿಂಗಳಲ್ಲಿ ಕ್ಲಿಯರ್ ಆಗ್ತದೆ. ಅದರ ನಂತರ ಹೊನ್ನಾವರದಲ್ಲಿ ಭಟ್ಕಳ ಎಲ್ಲಾದರೂ ಒಂದು ಆಗಬೇಕು, ಸಿರ್ಸಿಲಿ ಒಂದು ಆಗಬೇಕು ಅಂದೇಳಿ ಎಲ್ಲರದ್ದು ಕೂಗಿದೆ. ಸಿರ್ಸಿ MLA ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಎಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಲ್ಲಿ ಮಾಡ್ತೇವೆ ನಾವು. ಈಗಾದರೂ ದಯವಿಟ್ಟು BJPಯವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು, ಅವ್ರು ಯಾವುದೇ ಕಾರಣಕ್ಕೆ ತಪ್ಪು ಮಾಡಲಿಲ್ಲ, ತಪ್ಪು ಮಾಡುವವರು ಅಲ್ಲ. ಇಲ್ಲಿವರೆಗೆ ಯಾವ ಆಸ್ತಿನೂ ಮಾಡಲಿಲ್ಲ. ಇಲ್ಲಿ ಬಿಡಿ, ಕೆಲಸ ಮಾಡ್ಲಿಕ್ಕೆ ಕೊಡಿ. ಈ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಈಗ ಇವ್ರು ದಿನ ಒಂದೊಂದು ಏನು FIR ಅಂತೆ, ಒಂದು ಕೇಸ್ ಅಂತೆ, ಈಗ ED ಮತ್ತು 2002ರಲ್ಲಿ ಆಗಿದ್ದು ಒನ್ ಟೈಮ್ ಅಪ್ಗ್ರೇಡೇಷನ್ಗೇನೋ 360 ಕೋಟಿ ಕೊಟ್ಟಿದ್ದು. ಯಾರು ಕೊಟ್ಟಿದ್ದು? BJP ಸರ್ಕಾರ ಕೊಟ್ಟಿದ್ದು. ಈಗ ನಮ್ಮ CM ಕಾರಣ ಅಂದರೆ ಅವ್ರು ತಪ್ಪು ಮಾಡೋದು ನಮ್ಮ ತಲೆ ಮೇಲೆ ಹಾಕೋದು, ಅವ್ರು ಸುಳ್ಳು ಹೇಳೋದು, ಸುಳ್ಳು ಹೇಳೋದು ಬಿಟ್ಟರೆ ಮತ್ತೆ ಏನೂ ಇಲ್ಲ. ಹಾಗಾಗಿ ಅವರಿಗೆ ನಿಮಗೆ ಎಲ್ಲ ವಿನಂತಿ ಮಾಡ್ಕೊಳ್ತೇನೆ, ಇಲ್ಲಿಗೆ ಮುಗಿಸಿ ಇದು ಮೂಡಂದು ನಾವು ಈ ರಾಜ್ಯ ಅಭಿವೃದ್ಧಿ ಮಾಡುವ ಅಂದೇಳಿ ನಿಮ್ಮಲ್ಲಿ ಕೇಳಿ. NGT ಕೋರ್ಟ್ಗೆ ಹೋದ್ರಿಂದ NGTಲಿ ಆರ್ಡರ್ ಮಾಡಿದ್ದಾರೆ, ನಾವು ಆದೇಶ ಕೊಡುವಲ್ಲವರಿಗೆ ನಿಲ್ಲಿಸಿ ಅಂತ.
ನಮ್ದು ಇಲ್ಲ ಅಂದರೆ ಯಾವುದೇ ಕಾರಣಕ್ಕೆ ನಮ್ಮ ಜಿಲ್ಲೆಯಲ್ಲಿ ಮರಳುಗಾರಿಕೆಗೆ ತೊಂದರೆ ಆಗಲಿಲ್ಲಾಗಿತ್ತು. ಇಲ್ಲಿ ತನಕ ನಾವು ಏನು ನಾವು ಬಂದ ತಕ್ಷಣವೇ ಎಲ್ಲೂ ಬೇರೆ ಬೇರೆ ಜಿಲ್ಲೆಯಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೂ ನಮ್ಮ ಜಿಲ್ಲೆಯಲ್ಲಿ ಸರಿಪಡಿಸ್ಕೊಂಡು ಹೋಗಿ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಈಗ ಇದು ನಿಲ್ಲಲಿಕ್ಕೆ ಕಾರಣ BJP ಮುಖಂಡರು ಹೊನ್ನಾವರ ತಾಲೂಕಿನಿಂದ ಶರಾವತಿಗೆ ಹೋದದ್ದು ಇಡೀ ಜಿಲ್ಲೆ ಕೊಟ್ಟಿದ್ದಾರೆ. ಅದು ಪರಿಶೀಲನೆ ಮೊನ್ನೆ ಇತ್ತು, ಕೋರ್ಟ್ ಇತ್ತು, ಅದು ಮತ್ತೆ ಮುಂದೆ ಹಾಕಿದ್ದಾರೆ. ಈಗ ಬರೋ ತಿಂಗಳ 4ನೇ ತಾರೀಕಿಗೆ ಕೋರ್ಟ್ ಇಟ್ಟಿದ್ದಾರೆ. ಅದೇನು ನಿರ್ಣಯ ಆಗ್ತದೆ ಅಲ್ಲಿವರೆಗೆ ನಮ್ಮ ಹತ್ರ ಮಾಡಲಿಕ್ಕೆ ಆಗೋದಿಲ್ಲ, ಕೋರ್ಟ್ ಆದೇಶ ಇದ್ದರಿಂದ. ನಾಳೆ ಅವರು NGT ಕೋರ್ಟಿಂದ ವಾಪಸ್ ತಗೊಂಡ್ರೆ ನಾಡ್ದು ನಮ್ಮ ಜಿಲ್ಲಾಧಿಕಾರಿಗಳು ಪರ್ಮಿಷನ್ ಕೊಡ್ತಾರೆ, ಸರ್ಕಾರಕ್ಕೂ ಆದಾಯ ಬರ್ತದೆ, ಸಾಮಾನ್ಯ ಜನಕ್ಕೆ ಬಡವರಿಗೆ ಅನುಕೂಲ ಆಗ್ತದೆ. ಅನುಕೂಲ ತೊಂದರೆ ಕೊಡಬೇಕು ಅಂದೇಳಿ BJPಯವರು ಕೋರ್ಟ್ಗೆ ಹೋಗಿದ್ದಾರೆ. ಬೇರೆ ಬೇರೆ ಕಡೆ ನಾವು 1,000 2,000 ಕೋಟಿವರೆಗೆ ಕೊಟ್ಟಿದ್ದೇವೆ, ನಿಮ್ಮ ರಾಜ್ಯಕ್ಕೂ ತಗೊಳ್ಳಿ ಅಂತ ಅವ್ರು ನಮ್ಗೆ ಹೇಳಿದ್ರು. ನಾವು ಅದನ್ನು ಫಾರೆಸ್ಟ್ ಇಲಾಖೆಯಿಂದ ಅದಕ್ಕೆ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿದ್ರು. 8 ಇಲಾಖೆ ಕೂಡ್ಕೊಂತು, ಫಾರೆಸ್ಟ್, ಮೀನುಗಾರಿಕೆಗೆ ಅದೇನು 15% ಅಂತಕ್ಕಂಥ, ಅಂದರೆ ಅಷ್ಟು ಪರ್ಸೆಂಟೇಜ್ ಟೋಟಲ್ ಹೆಚ್ಚು ಫಾರೆಸ್ಟ್ ಇಲಾಖೆ, ನಗರಸಭೆ, ಪಂಚಾಯತ್ ಇಲಾಖೆ, ಪಂಚಾಯತ್ ರಾಜ್ಯ ಇಲಾಖೆ ಎಲ್ಲ ಸೇರಿ ಟೋಟಲ್ 8 ಇಲಾಖೆಯ ಒಂದು ಏನು ಪ್ಲಾಸ್ಟಿಕ್ ಮುಕ್ತ ಪಂಚಾಯತ್ ಮಾಡಬೇಕು, ನದಿ ದಂಡೆ ಮಾಡಬೇಕು, ಸಮುದ್ರ ದಂಡೆ ಮಾಡಬೇಕು ಅನ್ನೋದು ಒಂದು ನಬಾರ್ಡಿಂದ ನಾವು ದುಡ್ಡು ಕೊಡಲಿಕ್ಕೆ ರೆಡಿ ಇದ್ದೇವೆ ಅಂತ ಹೇಳಿದ್ರು. ಅದನ್ನು ನಾವು ಕೊಡ್ತಾರೆ, ಅದರ ಅವಶ್ಯಕತೆ ಅದೇ ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಅಂದೇಳಿ ನಾವು ಅದನ್ನು ಏನು ಕ್ಯಾಬಿನೆಟಲ್ಲಿಟ್ಟು ನಾವು ಅದನ್ನು ಅದಕ್ಕೆ ಅಪ್ರೂವಲ್ ಕೊಟ್ಟರು 850 ಕೋಟಿ ರೂಪಾಯಿ. ಇವತ್ತಿನವರಿಗೆ ಸೆಂಟ್ರಲ್ ಗೌರ್ಮೆಂಟ್ನವರು ಯಾವುದೇ ರೀತಿ.
Canara Plus News, Karwar.